ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ವ್ಯಾಲೆಂಟೈನ್ಸ್ ಡೇ ಈಗ ತಾನೇ ಮುಗಿದಿದೆ. ಪ್ರೇಮಿಗಳ ದಿನವನ್ನ ಅದೆಷ್ಟೋ ಪ್ರೇಮಿಗಳು ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ರು. ಪ್ರೀತಿ ಮಾಡ್ತೀವಿ ಅಂದ್ಕೊಂಡವರು ಪ್ರಪೋಸ್ ಮಾಡಿದ್ರು, ಮದುವೆ ಆಗಬೇಕು ಅಂದ್ಕೊಂಡವರು ಪ್ರೀತಿಯ ಖುಷಿಯಲ್ಲಿ ತೇಲಾಡಿದ್ರು, ಲವ್ ಬ್ರೇಕಪ್ ಮಾಡ್ಕೊಂಡವರು ಹಳೆ ಹುಡುಗಿ ನೆನಪಲ್ಲೇ ಕಣ್ಣೀರು ಹಾಕಿದ್ದು ಇದೆ. ಆದರೆ ಅದೆಷ್ಟೋ ಮಂದಿ ತಮ್ಮ ಪ್ರೀತಿಯನ್ನ ಇಷ್ಟು ದಿನ ಗುಟ್ಟಾಗಿಟ್ಟಿದ್ದನ್ನ ಈ ದಿನವೇ ಹೇಳೋದು ತುಂಬಾ ಸ್ಪೆಷಲ್. ಲವರ್ಸ್ ಡೇ ದಿನ ಪ್ರೇಮ ನಿವೇದನೆ ಮಾಡ್ಕೊಂಡ್ರೆ ಅದೇನೋ ಒಂದು ಸಕ್ಸಸ್ ಫೀಲ್ ಇರುತ್ತೆ ಅಂತ ಫೀಲ್ ಮಾಡೋ ಅದೆಷ್ಟೋ ಹುಡುಗ ಹುಡುಗಿಯರಿದ್ದಾರೆ. ಅವರ ಸಾಲಿಗೀಗ ನಟ shamanth ಕೂಡ ಎಂಟ್ರಿ ಆಗಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ ಕನ್ನಡಿಗರ ಮನೆ ಮಾತಾಗಿರೋ bro gowda ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಲವರ್ಸ್ ಡೇ ದಿನವೇ ತಾವು ಪ್ರೀತಿಸ್ತಿರೋ ಹುಡುಗಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಎಷ್ಟು ವರ್ಷ ಯಾರಿಗೂ ಹೇಳದಂತೆ ಗುಟ್ಟಾಗಿಟ್ಟಿದ್ದ ಪ್ರೇಮ ಕಥೆಯನ್ನ for the first time reveal ಮಾಡಿದ್ದಾರೆ. ಹಾಗಾದ್ರೆ shamanth ಮನಸ್ಸು ಗೆದ್ದಿರೋ ಆ ಹುಡುಗಿ ಯಾರು, ಅವರ ಹಿನ್ನೆಲೆ ಏನು, ಸಿನಿಮಾ ರಂಗದವರ ಅಥವಾ ಕಾಲೇಜ್ ಲವ್ ಸ್ಟೋರಿನ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಎಂಟರ ಮೂಲಕ ಕನ್ನಡಿಗರಿಗೆ ಚಿರಪರಿಚಿತರಾದವರು ಕನ್ನಡದ rapper bro Gowda alias Shamanth Gowda. Big ಬಾಸ್ಗೆ ಬರೋದಿಕ್ಕೂ ಮೊದಲು ಒಂದಿಷ್ಟು ರ್ಯಾಪ್ ಸಾಂಗ್ ಮಾಡಿಕೊಂಡು ತುಂಬಾನೇ ಸರ್ಕಸ್ ಮಾಡ್ತಿದ್ರು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೆದ bro gowda ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಇವತ್ತು ಕೈತುಂಬ ಅವಕಾಶ ಇದೆ, ಹೋದಲ್ಲೆಲ್ಲ ಜನ ಗುರುತಿಸ್ತಾರೆ. ಆದರೆ ಇದೇ ಐದಾರು ವರ್ಷದ ಹಿಂದೆ ಕರೆದು ಮಾತನಾಡಿಸೋರೇ ಇರಲಿಲ್ಲ. ಡಿಗ್ರಿ ಮುಗಿಸಿರೋ shamanth ಗೌಡಗೆ ತಾನೊಬ್ಬ ನಟ ಆಗಬೇಕು ಅನ್ನೋದು ಕನಸಾಗಿತ್ತು. ಹೀಗಾಗಿ ಸಿಕ್ಕ ಸಿಕ್ಕ ಕಡೆಯೆಲ್ಲ ಆಡಿಷನ್ ಕೊಡ್ತಾ ಇದ್ರು. ಇದೇ ಟೈಮ್ನಲ್ಲೇ ಸಿನಿಮಾದಲ್ಲೊಂದು ಚಾನ್ಸ್ ಸಿಗುತ್ತೆ. ಸಿನಿಮಾ ಅಂದ್ರೆ ಹೀರೋ ಪಾತ್ರ ಅಲ್ಲ, ಸಿನಿಮಾದಲ್ಲಿ ಸಣ್ಣದೊಂದು ರೋಲ್. ಆ ಸಣ್ಣ ರೋಲ್ ಸಿಕ್ಕಿದ್ದೇ ದೊಡ್ಡ ವಿಷಯ ಆಗಿತ್ತು. ಎರಡು ನಿಮಿಷನೋ ಮೂರು ನಿಮಿಷನೋ ಡೈಲಾಗ್ ಇತ್ತಷ್ಟೇ. ಅವಕಾಶ ಕೊಟ್ಟವರು ಪಾತ್ರವನ್ನು ಮಾಡಿಸಿದ್ರು. ಸಿನಿಮಾ ರಿಲೀಸ್ ಆಗ್ತಾ ಇದ್ದಂತೆ ಸ್ನೇಹಿತರಿಗೆಲ್ಲ bro gowda ಪಾರ್ಟಿ ಕೊಟ್ಟಿದ್ರು. ಹೀರೋನೋ ಸೈಡ್ ರೋಲೋ ಗೊತ್ತಿಲ್ಲ, ಆದ್ರೆ ನನಗೊಂದು ಪಾತ್ರ ಸಿಕ್ಕಿದೆ ಅನ್ನೋ ಖುಷಿಯಲ್ಲಿ ಕುಣಿದಾಡಿದ್ರು. ಹೀಗಾಗಿಯೇ ಫಸ್ಟ್ ಡೇ ಫಸ್ಟ್ ಶೋಗೆ ತನ್ನ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಹೋಗಿ ಸಿನಿಮಾ ತೋರಿಸಿದ್ರು. ಆದರೆ ಸಿನಿಮಾ ಮುಗಿದ್ರೂ shamanth ಮಾಡಿದ್ದ ಆ ಪಾತ್ರ ಬರಲೇ ಇಲ್ಲ. shamanth ಜೊತೆ ಆಕ್ಟಿಂಗ್ ಮಾಡಿಸಿದ್ದ ನಿರ್ದೇಶಕರು ಕೊನೆ ಗಳಿಗೆಯಲ್ಲಿ ಅವರ ಪಾತ್ರವನ್ನೇ ಕಟ್ ಮಾಡಿದ್ರು. ಹೀಗಾಗಿ ಸಿನಿಮಾದಲ್ಲಿ shamanth ಪಾತ್ರ ಇರಲಿಲ್ಲ. ಅವತ್ತು ಶಮಂತ್ಗೆ ಆದ ಅವಮಾನ, shamanth ಪಟ್ಟ ನೋವು ಅಷ್ಟಿಷ್ಟಲ್ಲ, ಅದನ್ನ ಪದಗಳಲ್ಲಿ ಹೇಳೋದಿಕ್ಕೂ ಆಗಲ್ಲ. ಆತ್ಮಿಕರೇ, ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ತಾಳಿದವನೇ ಬಾಳಿಯಾನು ಅಂತ.
ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಕಬ್ಬಿಣ ಕುಲುಮೆಯಲ್ಲಿ ಬೆಂದಾಗ್ಲೇ ಅದಕ್ಕೊಂದು ಆಕಾರ ಬರೋದು. ನಮ್ಮ ಬದುಕು ಹಾಗೆ, ನೋವು ಹತಾಶೆಗಳನ್ನ ಅನುಭವಿಸಿದ ಮೇಲೆಯೇ ಒಳ್ಳೆ ದಿನ ಬರೋದು. ಎಲ್ಲದಕ್ಕೂ ಸಮಯ ಕೂಡಿ ಬರಬೇಕು ಅಷ್ಟೆ. ಯಾವಾಗ ಅವಕಾಶ ಕೊಡ್ತೀನಿ ಅಂತ ಕರೆದು ಮೋಸ ಮಾಡಿದ್ರು ಅವತ್ತೇ shamanth ಡಿಸೈಡ್ ಮಾಡಿದ್ರು, ಇನ್ಮೇಲೆ ಇನ್ನೊಬ್ರು ಅವಕಾಶ ಕೊಡ್ತಾರೆ ಅಂತ ಕಾಯೋದಲ್ಲ, ನಾನೇ ಅವಕಾಶ ಕ್ರಿಯೇಟ್ ಮಾಡ್ಕೋಬೇಕು ಅಂತ. ರ್ಯಾಪ್ ಸಾಂಗ್ ಬರೆಯೋದಕ್ಕೆ ಶುರು ಮಾಡಿದ್ರು. ಅಲ್ಲಿಂದ bro gowda ಆಗೋದ್ರು. ಕೊನೆಗೆ ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆ ಸಿಕ್ತು. ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿದ್ದು. ಕಿರುತೆರೆಯಲ್ಲಿ ಒಂದೊಳ್ಳೆ ಹೆಸರು ಮಾಡಿರೋ shamanth ಈಗ ಮದುವೆ ಆಗೋ ಖುಷಿಯಲ್ಲಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ದಿನವೇ ತನ್ನ ಮನದರಸಿಯನ್ನ ಎಲ್ರಿಗೂ ಪರಿಚಯ ಮಾಡಿಕೊಟ್ಟಿದ್ದಾರೆ. ಆತ್ಮೀಯರೇ, ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಮ್ಮ ಪ್ರೀತಿ ವಿಷಯವನ್ನ ಹಂಚ್ಕೊಂಡಿರೋ Shamanth new chapter unlocked of ash program ಅಂತ ಬರ್ಕೊಂಡಿರೋ ಒಂದು ಸುಂದರವಾದ ವಿಡಿಯೋ ಹಂಚ್ಕೊಂಡಿದ್ದಾರೆ. ಅಂದಹಾಗೆ bro gowda ಮದುವೆಯಾಗ್ತಿರೋ ಹುಡುಗಿಯ ಹೆಸರು ಮೇಘನಾ. ಇವರು professional makeup artist. Makeup artist ಅಂದ್ರೆ ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರೋ ಹೆಣ್ಮಗಳ ಅನ್ಕೋಬೇಡಿ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಫೇವ್ರೆಟ್ ಮೇಕಪ್ ಆರ್ಟಿಸ್ಟ್. ಕಲಾವಿದರನ್ನ ಕಲರ್ಫುಲ್ ಆಗಿ ಕಾಣಿಸೋ ಹುಡುಗಿಗೆ bro gowda ಫಿದಾ ಆಗಿದ್ದಾರೆ. ಇನ್ನೊಬ್ಬರ ಬದುಕನ್ನ ಸುಂದರವಾಗಿ ಕಾಣಿಸೋರು ನಮ್ಮ ಬದುಕಿಗೆ ಬಂದ್ರೆ ನಮ್ಮ ಬದುಕು ಕೂಡ ಇನ್ನಷ್ಟು ಸುಂದರವಾಗಿರುತ್ತೆ ಅಂತ ಮನಮೆಚ್ಚಿದ ಹುಡುಗಿ ಜೊತೆ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾರೆ. Shamanth Gowda black and white ಸೂಟ್ನಲ್ಲಿ ಕಾಣಿಸಿಕೊಂಡ್ರೆ ಮೇಘನಾ ವೈಟ್ ಡ್ರೆಸ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೇಘನಾ ಮತ್ತು bro gowda ಮಧ್ಯೆ ಪ್ರೀತಿ ಶುರುವಾಗಿದ್ದು ಇಂದು ನಿನ್ನೆಯಲ್ಲ, ಹಲವು ವರ್ಷಗಳಿಂದ ಇಬ್ರು ಪ್ರೀತಿಯಲ್ಲಿದ್ದಾರೆ. ಇದೇ ಜೋಡಿ ಈ ಹಿಂದೆ ಹಲವು ರೀಲ್ಸ್ಗಳನ್ನು ಮಾಡಿ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿದ್ರು. ಆದ್ರೆ ಆಗೆಲ್ಲ ಯಾರೊಬ್ರಿಗೂ ಇವರ ಬಗ್ಗೆ ಅನುಮಾನ ಬಂದಿರಲಿಲ್ಲ. ಆತ್ಮೀಯರೇ, ತನ್ನ ಮನದರಸಿಯನ್ನ ಪರಿಚಯ ಮಾಡಿರೋ bro gowda ಮದುವೆ ಯಾವಾಗ ಅನ್ನೋದನ್ನ ಹೇಳಿಲ್ಲ. ಎರಡೂ ಮನೆಯವರು ಕೂತು ಮುಹೂರ್ತ ಫಿಕ್ಸ್ ಮಾಡಿದ್ಮೇಲೆ ಹಸೆಮಣೆ ಏರಲಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಸಾಲು ಸಾಲು ಮದುವೆ ಸಂಭ್ರಮ ಶುರುವಾಗಿದೆ. ಕಳೆದ ವಾರ ಅಷ್ಟೇ ರಕ್ಷಿತಾ ಸಹೋದರ ರಾಣಾ ಅವರ ಅದ್ಧೂರಿ ಮದುವೆಯಾಗಿತ್ತು. ಅದೇ ದಿನವೇ ಹಿರಿಯ ನಟಿ ಜಯಮಾಲಾ ಮಗಳ ಮದುವೆ ಕೂಡ ಆಗಿತ್ತು. ಈಗ ಡಾಲಿ ಮದುವೆ. ಡಾಲಿ ಮದುವೆಗೆ ಸಿನಿಮಾ ರಂಗ ಮತ್ತು ರಾಜಕೀಯ ರಂಗದ ದೊಡ್ಡ ದೊಡ್ಡವರೆಲ್ಲ ಬರ್ತಿದ್ದಾರೆ. ಇದರ ಬೆನ್ನಲ್ಲೇ bro gowda ಕೂಡ ಹಸೆಮಣೆ ಏರೋದಕ್ಕೆ ಸಜ್ಜಾಗಿದ್ದಾರೆ. ಮಿಕಿರೆ, shamanth ಗೌಡ ಬೆಳೆದು ಬಂದ ಹಾದಿ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.